1 ಗಂಟೆ ಮಾಡೋದು 120 ರೂಪಾಯಿ, 2 ಗಂಟೆ ಮಾಡೋದು 240 ರೂಪಾಯಿ, 3 ಗಂಟೆ ಮಾಡೋದು 360 ರೂಪಾಯಿ, ಹೀಗೆ ವೆಚ್ಚ ಮಾಡೋದು, ಎಕ್ಸ್ಪೆಕ್ಟೇಷನ್ ಮಾಡೋದು ಸಾರ್ವಜನಿಕ ಯಾಕೆ ಸಾರ್ವಜನಿಕ
ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಇವತ್ತೇನು ಮಂಡ್ಯದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ, ಏನೋ ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನೀವು ನೋಡ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವರು ಮುದುಕರವರೆಗೂ ಎಲ್ಲರೂ ಬಂದಿದ್ದಾರೆ. ಸೊ ಏನಕ್ಕೆ ಇದನ್ನ ಹೇಳ್ತಿದ್ದಾರೆ ಅಂದ್ರೆ, ಯಾವತ್ತು ನಮ್ಮ ಸರ್ಕಾರಿ ಶಾಲೆ ಉಳೀತದೋ ಬೆಳೀತದೋ ಅವತ್ತೇ ನಾವೆಲ್ಲಾನು ಚೆನ್ನಾಗಾಗೋದು.
ಬ್ಯಾಂಕ್ ಮಾಡಿ ಏನಾದ್ರು ತಪ್ಪು ಮಾಡಿ ಬೈಬೇಕು ತಪ್ಪು ರೈತ ಕಾರ್ಮಿಕರು ಸರ್ಕಾರ ಬೇಕಾದ್ರೆ ಹೋಗಿ ರಿಜಿಸ್ಟರ್ ಮಾಡಿ, ಕಾರ್ಮಿಕರು ಹೋಗಿ ಅಲ್ಲಿ
ಅದಕ್ಕೆ ಈ ಮಗು ಮಾತಾಡ್ತದೆ, ಏನ್ ಪ್ರಾಬ್ಲಮ್ ಇದೆ ಅಂತ ಕೇಳೋಣ. ಏನೇನ್ ಪ್ರಾಬ್ಲಮ್ ಇದೆ ಹೇಳಮ್ಮ.
ನಮ್ ಶಾಲೆನ ತೆಗಿಸ್ಬೇಕಂತ, ನಮ್ ಶಾಲೆನ ಉಳಿಸ್ಬೇಕು, ನಮ್ ಶಾಲೆಯಲ್ಲಿ ಟೀಚರ್ಸ್ನೆಲ್ಲ ಜಾಸ್ತಿ ಬಡಿಸ್ಬೇಕು.
ರಿಜಿಸ್ಟರ್ ಮಾಡಿ, ನನ್ಗೆ ಇಷ್ಟದ ಕೆಲಸ ಬೇಕು ಅಂದ್ರೆ ಕಟ್ಟಿ ದುಡ್ಡು ಅವ್ರು ಕೊಡ್ಲಿ. ಆವಾಗ ಸ್ವಲ್ಪ ಮಟ್ಟಿಗೆ ಆದ್ರೂ, ಸ್ವಲ್ಪ ಅಲ್ಲ ಮುಕ್ಕಾಲು ಭಾಗ ಕಾರ್ಮಿಕ ಸಮಸ್ಯೆ ಬಗೆಹರಿತದೆ.
ಹಂಗೆ ನಮ್ ಶಾಲೆಲಿ ಎಲ್ಲರೂ ನಮ್ ಕ್ಲಾಸಲ್ಲಿ ಒಬ್ರು ನಾಲ್ಕು ಜನ, ಒಂದ್ ಕ್ಲಾಸಲ್ಲಿ ನಾಲ್ಕು ಜನ ಅವ್ರೆ.
ದಯಮಾಡಿ ನೀವು ಹೋದ ಕಡೆ ಎಲ್ಲ ಈ ವಿಚಾರನ ಹೇಳ್ಬೇಕು ಅನ್ನೋದು ಅತ್ಯಂತ ಕಳಕಳಿಯ ಇದು ನನ್ನ ಮನಸ್ಸಲ್ಲಿರ್ತಕ್ಕಂಥ ಒಂದು ಪರಿಹಾರ.
ಅವ್ರಿಗೆಲ್ಲ ಒಂದೊಂದ್ ಕೊಠಡಿ ಬೇಕು.
ಇದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡಿ ಒಂದು ತಾಲೂಕು ಮಟ್ಟದಲ್ಲಿ ಯೋಜನೆಯನ್ನು ಅಳವಡಿಸಿ ಅದು ಯಶಸ್ವಿ ಆದರೆ ರಾಜ್ಯ ಮಟ್ಟದಲ್ಲಿ ಅದನ್ನ ಮುಂದುವರಿಸೋದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಅವಕಾಶ ಇದೆ.
ಯಾಕಂದ್ರೆ ಬೇರೆಯವ್ರಿಗೆ ಪಾಠ ಮಾಡುವಾಗ ನಾವು ಸುಮ್ನೆ ಕುತ್ಕೋಬೇಕಾಗುತ್ತೆ. ಅದ್ರ ಬದಲು ಟೀಚರ್ಸು ಮತ್ತೆ ಮಕ್ಳನ್ನ ಜಾಸ್ತಿ ಕಳಿಸ್ರೆ ನಮ್ಗೆ ನಮ್ ಸರ್ಕಾರಿ ಶಾಲೆನ ಉಳ್ಸ್ಕೊಡಿ.
ಒಂದು
Thanks.
ನೀವು ಒಂದೇ ಕ್ಲಾಸಲ್ಲಿ ನಾಲ್ಕು ತರಗತಿನ ತಗೊಳ್ತಾರ?
ಇನ್ನೊಂದು ರೈತರ
ಹೌದು.
ಸಮಸ್ಯೆಗೆ ಸಂಬಂಧಪಟ್ಟಂತೆ ಬೆಲೆ,
ಒಂದನೇ ಕ್ಲಾಸ್ ಪಾಠ ಮಾಡ್ಬೇಕಾದ್ರೆ ಎರಡನೇ ಕ್ಲಾಸ್ ಮಕ್ಳು ಏನ್ ಮಾಡ್ತಿರ್ತಾರೆ?
ಮನುಷ್ಯ ಔಷಧ ಮತ್ತೆ ಹೇಳ್ತಾ ಇದ್ದೀನಿ.
ಅವಾಗ ಅವಾಗ ಅವರು ಸುಮ್ನೆ ಕೂತ್ಕೊಂಡಿರ್ತಾರೆ.
ಮನುಷ್ಯ ಔಷಧಿಯಿಂದ ಮಹಿಳೆಯರು, ರೈತರು, ದುರ್ಬಲ ವರ್ಗದವರು
ಇದ್ರ ಬಗ್ಗೆ ನೀವು ಟೀಚರ್ಸ್ ಹತ್ರ ಮಾತಾಡಿದ್ರ?
ಹ್ಞೂ.
ರೈತರ ಬೆಲೆಗೆ
ಏನ್ ಹೇಳ್ತಾರೆ?
ಅವಾಗ ಏನಂತಾರಂದ್ರೆ,
ಸಂಬಂಧಪಟ್ಟಂತೆ ಓಡಾಡಬೇಕು. ನಾವು ಬೆಳೆದ ಬೆಳೆಗೆ ದಯಮಾಡಿ ಅದಕ್ಕೆ ಪರಿಹಾರ ನಾನೇ ಹೇಳ್ತೀನಿ, ಪರಿಹಾರ ಇದೆ.
ನೀವೆಲ್ಲ ಹೇಳಿ, ಬೇರೆಯವ್ರಿಗೆಲ್ಲ ಹೇಳಿ, ಶಾಲೆ
ಏನ್ ಪರಿಹಾರ ಅಂದ್ರೆ, ನೀವು ಬೆಳೀತಕ್ಕಂಥ ಬೆಳೆಯನ್ನು ಈಗ ಎಲ್ಲೋ ಕಡೆ ಎಲ್ಲಾ ಕಡೆ ಹೋಗ್ತಾರೆ ಅಂತ ಹೇಳ್ತಾರೆ, ಅಯ್ಯೋ ಅದ್ ಹೆಂಗ್ ಮಾಡೋಕ್ಕಾಗುತ್ತೆ ಅಂತಾರೆ.
ನಾವೆಲ್ಲರೂ ಒಂದೇ ಎಲ್ಲಾ ಮಕ್ಳನ್ನು ಸೇರ್ಸ್ಬಿಟ್ಟು ಒಂದೊಂದ್ ಕೊಠಡಿ ಮಾಡ್ಸೋಣ ಅಂತ ಹೇಳಿದ್ರು.
ಆದ್ರೆ ಮನಸ್ಸು ಮಾಡಿದ್ರೆ ಮಾಡಬಹುದು. ಏನು ಅಂದ್ರೆ, ನಾವು ತರಕಾರಿ ಬೆಳಿತೀವಿ, ಹಣ್ಣು ಹಂಪಲುಗಳನ್ನು ಬೆಳಿತೀವಿ, ಕಾಯಿ ಬೆಳಿತೀವಿ, ಭತ್ತ ಬೆಳಿತೀವಿ, ಎಲ್ಲಾನು ಬೆಳಿತೀವಿ.
ಸ್ನೇಹಿತರೆ, ಈ ಮಗು ಹೇಳೋದೇನಂದ್ರೆ, ಒಂದೇ ಕೊಠಡಿನಲ್ಲಿ ನಾಲ್ಕು ಕ್ಲಾಸ್ ತಗೊಳ್ತಾರೆ. ಅದು 1 2 3 4 ಅಂದ್ರೆ ನಾಲ್ಕು ತರಗತಿ ತಗೊಳ್ತಾರೆ. ಸೊ ಒಂದನೇ ತರಗತಿ ಪಾಠ ಮಾಡ್ಬೇಕಾದ್ರೆ ಎರಡನೇ ತರಗತಿ ಮಕ್ಕಳು ಸುಮ್ನೆ ಕೂತಿರ್ಬೇಕು, ಮೂರನೇ ತರಗತಿ ನಾಲ್ಕನೇ ತರಗತಿ ಮಕ್ಕಳು ಸುಮ್ನೆ ಕೂತಿರ್ಬೇಕು.
ನೀವು 6 ತಿಂಗಳು ಬೆಳೆದೇ ಇದ್ರು ನಾವು ಆಹಾರವನ್ನ ಸರ್ಕಾರ ದಾಸ್ತಾನು ಮಾಡಿಕೊಂಡು ಅದನ್ನು ಹಂಚುವಂತ ಸಾಮರ್ಥ್ಯ ಸರ್ಕಾರಕ್ಕಿದೆ.
ಸೊ ಈ ತರ ಪರಿಸ್ಥಿತಿ ನಮ್ಮ ಕನ್ನಡ ಶಾಲೆಗಳದು. ದಯವಿಟ್ಟು ಇದನ್ನ ಎಚ್ಚೆತ್ಕೊಂಡು ಈ ಕೂಡ್ಲೆ ಇದನ್ನ ಕೈ ಬಿಡಬೇಕು, KPSC ಶಾಲೆಗಳು ಕೈ ಬಿಡಬೇಕು, ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮಕ್ಕಳು ಈ ವೇದಿಕೆ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ನಾನು ಒಂದು ಮನೆ ಸೆಪ್ಟೆಂಬರ್ 20ರಿಂದ ಹೇಳಿದ್ದನ್ನಲ್ಲಿ ಈರುಳ್ಳಿ ನಿಲ್ಲಿಸಿ, ತರಕಾರಿ ನಿಲ್ಲಿಸಿ, ಟೊಮೊಟೊ ನಿಲ್ಲಿಸಿ, ಬೆಳ್ಳುಳ್ಳಿ ನಿಲ್ಲಿಸಿ, ಮೂಲಂಗಿ ನಿಲ್ಲಿಸಿ.
ದಯವಿಟ್ಟು ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸಿ. Thank you.
ಸ್ವಾಮಿ, ನಾವು ಫೈನಾನ್ಷಿಯಲಿ ಬಡವರು ಅಷ್ಟೇ, ಆದ್ರೆ ಎಲ್ಲಾದ್ರಲ್ಲೂ ಶ್ರೀಮಂತರು ಸ್ವಾಮಿ ನಾವು. ಯಾಕಂತಂದ್ರೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ರಾತ್ರಿ ಹೊತ್ತು ನಿದ್ದೆ ಮಾಡ್ತೀವಿ. ನಾನು ನನ್ನ ಮಕ್ಳಿಗೋಸ್ಕರ ಲಕ್ಷ ಲಕ್ಷ ನಾನು ಬಂಡವಾಳ ಹಾಕೋದಿಲ್ಲ ಶಾಲೆಗಳಿಗೆ. ನನ್ನ ಮಕ್ಕಳನ್ನೇ ಬಂಡವಾಳ ಆಗಿ ನಾನು ಫ್ಯೂಚರ್ ನ ಕೊಡ್ತಾ ಇದ್ದೀನಿ. ನನ್ನ ಮಕ್ಳಿಗೋಸ್ಕರ ಆಸ್ತಿ ಮಾಡ್ತಾ ಇಲ್ಲ ಸ್ವಾಮಿ, ನಾನು ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ಸಮಾಜಕ್ಕೆ ಒಳ್ಳೆಯ ಒಂದು ಮಾದರಿಯಾಗಿ ನಾನು ಕೊಡ್ತಾ ಇದ್ದೀನಿ. ಈ ಖಾಸಗಿ ಶಾಲೆ ಪೇರೆಂಟ್ಸ್ ಗಳ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ನಾನ್ ಲಕ್ಷ ಲಕ್ಷ ಫೀಸ್ ಕಟ್ತಾ ಇದ್ದೀನಿ, ಓದು, ಮಾರ್ಕ್ಸ್ ಯಾಕೆ ಇಷ್ಟು ಕಡಿಮೆ ಬಂದಿದೆ, ನಾನ್ ಲಕ್ಷ ಕಟ್ತಾ ಇದ್ದೀನಿ, ನಾನು ಟ್ಯೂಷನ್ ಕಳಿಸ್ತಾ ಇದ್ದೀನಿ, ನಾನು ಸಾವಿರಾರು ಗಟ್ಟಲೆ ಟ್ಯೂಷನ್ಗೋಸ್ಕರ ಕೊಡ್ತಾ ಇದ್ದೀನಿ, ಓದು ಓದು ಅಂತ ಹೇರಿಕೆ ಆಗ್ತಾ ಇದ್ದಾರೆ. ಈ ಇದ್ರಿಂದ ಮಕ್ಕಳ ಮನಸ್ಥಿತಿ ಏನಾಗ್ತಿದೆ ಅಂದ್ರೆ ಮಾನಸಿಕವಾಗಿ ಕುಗ್ಗುತ್ತಾ ಇದ್ದಾರೆ ಸ್ವಾಮಿ ಮಕ್ಕಳು.
ಮಾನಸಿಕವಾಗಿ ಮಕ್ಕಳು ಕುಗ್ತಾ ಇದ್ದಾರೆ. ಸೊ ಈ ಮಾನಸಿಕ ಸೀಮಿತ ನನ್ನ ಮಕ್ಕಳಲ್ಲಿ ಇದೆ, ಖಂಡಿತ ಇದೆ. ನನ್ ಮಕ್ಕಳು ಮನಸ್ವಾಗಿ ತುಂಬಾ ಧೈರ್ಯವಾಗಿದ್ದಾರೆ. ಯಾಕಂದ್ರೆ ಅವರಿಗೆ ಏನೇನ್ ಸಿಗ್ಬೇಕಾಗಿದೆ ಸರ್ಕಾರಿ ಶಾಲೆಗಳಲ್ಲಿ ಸಮೃದ್ಧಿಯಾಗಿ ಸಿಗ್ತಾ ಇದೆ. ನಾನು ಸರ್ಕಾರಕ್ಕೆ ಈ ಮೂಲಕ ಏನ್ ಕೇಳ್ಕೊತೀನಿ ಅಂದ್ರೆ, ಈಗಷ್ಟೇ ಒಂದು ಕೆಲವು ಗಂಟೆಗಳ ಹಿಂದೆ ನಾನು ಈ ಗವರ್ಮೆಂಟ್ ಆಫ್ ಸರ್ಕಾರ ಇಲಾಖೆ ಏನಿದೆ, ನಮ್ಮ ಶಿಕ್ಷಣ ಇಲಾಖೆ ವೆಬ್ಸೈಟ್ ಓಪನ್ ಮಾಡಿದೆ. ಈ ವೆಬ್ಸೈಟ್ ಅಲ್ಲಿ ಒಂದು ಮಿಷನ್ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಸರ್ಕಾರಿ ಇಲಾಖೆದು ಧ್ಯೇಯ ಏನಿದೆ ಅಂತ ಅವರೇ ಕೊಟ್ಟಿದ್ದಾರೆ. ನಾವು ಗುಣಮಟ್ಟ ಶಿಕ್ಷಣವನ್ನು ಒದಗಿಸಬೇಕು, ಮತ್ತೆ ಈ ಪ್ರತಿ ಒಂದು ಸರ್ಕಾರಿ ಶಾಲೆಗಳಿಗೆ ಭವ್ಯವಾದ ಕಟ್ಟಡಗಳು ಬೇಕು, ಮತ್ತೆ ಸಮೃದ್ಧಿಯಾಗಿರುವಂತ ಟೀಚರ್ಸ್ ಗಳನ್ನ ಕೊಡ್ಬೇಕು ಅಂತ ಅವರೇ ಮಿಷನ್ ಅಲ್ಲಿ ಹಾಕೊಂಡಿದ್ದಾರೆ. ಸ್ವಾಮಿ, ಮಾನ್ಯ ಶಿಕ್ಷಣ ಇಲಾಖೆ ಅವರೇ, ನೀವ್ ಹಾಕೊಂಡಿರುವಂತ ಮಿಷನ್ ಕೇವಲ ವೆಬ್ಸೈಟ್ ಗೋಸ್ಕರ ಸೀಮಿತ ಆಗದೆ ಇರ್ಲಿ. ನೀವ್ ಹಾಕಿರುವಂತ ಮಿಷನ್ ಅನ್ನೇ ನಾವು ಕೇಳ್ತಾ ಇದೀವಿ. ನಾವೇನ್ ಕೇಳ್ತಾ ಇದೀವಿ, ನಾವ್ ಎರಡೇ ಬೇಡಿಕೆ ನಿಮ್ ಹತ್ರ ಕೇಳ್ತಾ ಇರೋದು. ನಮ್ಮ ಪ್ರತಿ ಒಂದು ಗ್ರಾಮದಲ್ಲೂ ನವೋದಯ ಮಾದರಿ ವಸತಿ ಶಾಲೆ ಕೇಳ್ತಾ ಇದೀವಿ ನಾವು, ಮತ್ತೆ ದ್ವಿಭಾಷಾ ಪಾಠ ನಿಧಿ ನಾವು ಕೇಳ್ತಾ ಇದೀವಿ. ಇದನ್ನಷ್ಟೇ ಮಾಡ್ಕೊಡಿ. ನಿಮ್ಮ ಮಿಷನ್ ಅಲ್ಲಿ ಇರುವಂತ ಇನ್ಫ್ರಾಸ್ಟ್ರಕ್ಚರ್, ಭವ್ಯವಾದ ಕಟ್ಟಡ ನಮಗ್ ಬೇಡ, ನಮಗೆ ಗುಣಮಟ್ಟ ಶಿಕ್ಷಣ ಮಾತ್ರ ಬೇಕಾಗಿದೆ. ನಾವು ಅಷ್ಟನ್ನೇ ಕೇಳ್ತಾ ಇದೀವಿ. ಅಬ್ದುಲ್ ಕಲಾಂ ಅವರು ಮಾತು ಹೇಳ್ತಾರೆ, ಅವ್ರು ಯಾವ್ದೋ ಒಂದು ಕಾನ್ಫರೆನ್ಸ್ ಅಲ್ಲಿ, ಸ್ಟೂಡೆಂಟ್ಸ್ ಕಾನ್ಫರೆನ್ಸ್ ಅಲ್ಲಿ ಇದ್ದಾಗ ಒಂದು ಮಾತನ್ನ ಹೇಳ್ತಾರೆ. ಬೇರೆ ದೇಶದಲ್ಲಿ ನಿಂತು ನಮ್ಮ ದೇಶನ ಪ್ರತಿನಿಧಿಸುವಾಗ ಒಂದ್ ಮಾತು ಹೇಳ್ತಾರೆ, ನನ್ನ ದೇಶದಲ್ಲಿ ಮಕ್ಕಳುಗಳು the best brain in the nation is found in government school ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಒಳ್ಳೆ, ಅಂದ್ರೆ ಒಂದು ಋಣಾತ್ಮಕವಾಗಿ ಯೋಚನೆ ಮಾಡುವಂತ ಮಕ್ಕಳು ಎಲ್ಲಿ ಸಿಗ್ತಾರೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾರೆ ಅನ್ನೋದು ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ. ಇದೇ ರೀತಿ ಈಗ ಮೊನ್ನೆ ಒಂದು ಅಧಿವೇಶನ ಆಯ್ತು, ಇಲ್ಲಿ ಸುಧಾಮೂರ್ತಿ ಅವ್ರು ಹೇಳ್ತಾರೆ, ಆರೋಗ್ಯ ಮತ್ತು ಶಿಕ್ಷಣ ಇವೆರಡನ್ನೂ ಸಮೃದ್ಧಿಯಾಗಿ ಸಿಕ್ಕರೆ ಆ ರಾಷ್ಟ್ರ ಸ್ವರಾಷ್ಟ್ರವಾಗುತ್ತೆ. ಅಂದ್ರೆ ಸದೃಢ ರಾಷ್ಟ್ರ ಆಗ್ಬೇಕು ಅಂದ್ರೆ ಆರೋಗ್ಯ ಮತ್ತೆ ಶಿಕ್ಷಣ ಎರಡೂ ಕೂಡ ನಮ್ಗೆ ಫ್ರೀ ಆಗಿ ಸಿಗ್ಬೇಕಾಗುತ್ತೆ. ಆದ್ರೆ ಎಲ್ ಸಿಗ್ತಾ ಇದೆ? ನಮಗ್ ಬೇಕಾಗಿರುವಂತ ಗುಣಮಟ್ಟ ಶಿಕ್ಷಣ ಎಲ್ ಸಿಗ್ತಾ ಇದೆ? ಇದರಿಂದ ವಂಚಿತ ಮಾಡ್ಬೇಡಿ ಮಕ್ಳನ್ನ. ನಮ್ಮ ರಿಚ್ನೆಸ್ ಏನಿದೆ, ನಮ್ಮ ರೈತರ ಮಕ್ಕಳಾಗಿರ್ಬೋದು, ನಮ್ಮ ಕಾರ್ಮಿಕ ಮಕ್ಕಳಾಗಿರ್ಬೋದು, ಯಾರದೇ ಮಕ್ಕಳಾಗಿರ್ಬೋದು, ಇವ್ರು ಯಾರು ಬಡವರಲ್ಲ ಸ್ವಾಮಿ. ನಾವು ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದೀವಿ. ನಾನ್ ಯಾವುದೇ ರೀತಿ ಮಕ್ಳ ಮೇಲೆ ಹೇರಿಕೆ ಮಾಡ್ತಾ ಇಲ್ಲ. ಇಂಥ ರಿಚ್ನೆಸ್ ಇರುವಂತ ಇದು ರಿಸೋರ್ಸ್ ನಮಗೆ. ಈ ಸಂಪನ್ಮೂಲನ ದಯವಿಟ್ಟು ತಡಿಬೇಡಿ. ಇದಕ್ಕೆ ಇನ್ನೂ ಅಷ್ಟು ಪೋಷಿಸಿ ಇದನ್ನ ದೇಶಕ್ಕೆ ಮಾದರಿ ಆಗುವಂತ ಮಾಡ್ಕೊಡಿ. ಜೊತೆಗೆ ಇನ್ನೊಂದು, ನೀವು NEP ತಂದ್ರಿ, SEP ತಂದ್ರಿ, ಏನಾಯ್ತು ಇದ್ರಿಂದ? ಇದ್ರ ಎಲ್ಲಾ ಮೋಟೋ ಕೂಡ ಏನಿದೆ, ನನ್ ಗುಣಮಟ್ಟ ಶಿಕ್ಷಣ ಕೊಡ್ತೀನಿ ಅಂತ ಮಾತ್ರ ಇದೆ. ನೀವು ಬರೀ ನಿಮ್ಮ ಕಮೆಂಟ್ಮೆಂಟ್ ಗಳನ್ನ ಇದ್ ಮಾಡ್ತೀರಾ, ಮೆಮೊ ಪಾಸ್ ಮಾಡ್ತೀರಾ, ಸರ್ಕ್ಯುಲರ್ ಪಾಸ್ ಮಾಡ್ತೀರಾ, ಯಾವ್ದು ನೀವು ಜಾರಿಗೆ ತಂದಿಲ್ಲ ಸ್ವಾಮಿ. ಈ ಇವತ್ತಿನ ಒಂದು ಈ ಹೋರಾಟದಲ್ಲಿ ಒಂದು ಬೋರ್ಡ್ ಹಾಕಿದೀವಿ. ಏನಂತ ಹಾಕಿದೀವಿ? ದಿವಂಗತ ಶಾಲಾ ಶಿಕ್ಷಣ ಇಲಾಖೆ ಅಂತ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಹಾಕಿದೀವಿ. ನೀವು ನಮ್ಮ ಎರಡು ಬೇಡಿಕೆ ಈಡೇರಿಸದೆ ಹೋದ್ರೆ ಇದೇ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ನಾನು ಎಳ್ಳು ನೀರು ಬಿಟ್ಟು ನಿಮ್ಗೆ ಪಿಂಡ ಪ್ರದಾನ ಮಾಡ್ತೀನಿ.
ಯಾಕಂತಂದ್ರೆ ಇದು ನಾನು ಪ್ರತಿ ಶಿಕ್ಷಣ ಇಲಾಖೆಗೆ ಘಂಟಾಘೋಷವಾಗಿ ನಾನು ಈ ಮಂಡ್ಯದ ನೆಲದಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಒಬ್ಬ ಹೆಣ್ಣು ಮಗಳಾಗಿ ನನ್ನ ಕೈಯಿಂದ ನೀವು ಪಿಂಡ ಪ್ರದಾನ ಮಾಡಿಸ್ಕೊಂಬೇಡಿ. ನಮ್ಮ ಧರ್ಮದಲ್ಲಿ ಇಲ್ಲ ಅದು, ಮಾಡಿಸ್ಕೊಂಬೇಡಿ ಅದನ್ನ. ಯಾಕಂತಂದ್ರೆ ನೀವು ಬದುಕಿದ್ದು ಸತ್ತಾಗೆ ಅಂತ. ಸೊ ಇದೊಂದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಿದ್ದೀನಿ. ಧನ್ಯವಾದಗಳು.